ಸಡಗರ ಸಂಭ್ರಮದ ಜಾತ್ರೆ ಮಹೋತ್ಸವ ಚಿಂಚೋಳಿಯ ತೇರು ಮೈದಾನದಲ್ಲಿ ನಡೆದ ಪರಮಪೂಜ್ಯ ಲಿಂಗೈಕ್ಯ ಸದ್ಗುರು ಶ್ರೀ ಹಾರಕೂಡ ಚನ್ನಬಸವ ಶಿವಯೋಗಿಗಳವರ 73ನೇ ಜಾತ್ರಾ ಮಹೋತ್ಸವ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಭಕ್ತಿಪೂರ್ವಕವಾಗಿ ನೆರವೇರಿತು. ಈ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಬಸವಲಿಂಗ ಅವಧೂತರು, ಸಂಸದ ಭಗವಂತ್ ಖೂಬಾ, ಶಾಸಕ ಡಾಕ್ಟರ್ ಅವಿನಾಶ್ ಜಾಧವ್, ಕಾಂಗ್ರೆಸ್ ಮುಖಂಡ ಸುಭಾಷ್ ರಾಠೋಡ್, ವಿಕ್ರಮ್ ಪಾಟೀಲ, ಗೌತಮ್ ಪಾಟೀಲ, ಬಾಬುರಾವ್ ಪಾಟೀಲ, ಅಜಿತ್ ಪಾಟೀಲ, ವಿಜಯ್ ಕುಮಾರ್ ಚೆಂಗೇಟ, ಮಲ್ಲಿಕಾರ್ಜುನ ಪಾಲಮೂರ, ನಾಗರಾಜ್ ಮಲಕೂಡ, ಕಿರಣ್ ಮಡಿವಾಳ ಮತ್ತು ವಿವಿಧ ಪಕ್ಷಗಳ ಮುಖಂಡರು, ಸಾವಿರಾರು ಭಕ್ತರು ಉಪಸ್ಥಿತರಿದ್ದರು. ರಾಜೇಂದ್ರ ಪ್ರಸಾದ್, JK news Kannada, Chincholi.
ಜನ್ಮ ತಾಳಿದ್ದೇವೆ ಅಂದ್ರೆ ಅದೇ ಒಂದು ಮಹಾಪುಣ್ಯ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಭಾರತ ಒಂದಾನೊಂದು ಕಾಲದಲ್ಲಿ ವಿಶ್ವಕ್ಕೆ ಗುರುವಾಗಿತ್ತು, ವಿಶ್ವಕ್ಕೆ ಗುರುವಾಗಿತ್ತು. ಆಧ್ಯಾತ್ಮಿಕವಾಗಿ, ಶೈಕ್ಷಣಿಕವಾಗಿ, ಆರೋಗ್ಯದಲ್ಲಿ ಚಿಕಿತ್ಸೆ ಕೊಡುವುದರಲ್ಲಿ ಹಾಗೂ ಅನೇಕ ಸಂಶೋಧನೆಗಳಲ್ಲಿ
ತೊಂದರೆಗಳಿರುತ್ತೆ. ಜೀವನ ತುಂಬಾ, life is very short to have enemies. ಅದಕ್ಕೆ ಈ ಕಮ್ಮಿ ಲೈಫಲ್ಲಿ ನಾವು ಒಳ್ಳೆ ಕೆಲಸ ಮಾಡ್ತಾ ಹೋದ್ರೆ, ಗುರುಗಳ ಆಶೀರ್ವಾದ ತಗೊಂಡು ಒಳ್ಳೆ ಕೆಲಸ ಮಾಡ್ತಾ ಹೋದ್ರೆ ಖಂಡಿತವಾಗ್ಲೂ ಮನ್ಸಕ್ಕೂ ನೆಮ್ಮದಿ ಇರುತ್ತೆ. ಅದಕ್ಕೆ ನಾವೊಂದು ಎಕ್ಸಾಂಪಲ್, ಇಲ್ಲಿಂದ ಒಂದು ಎಕ್ಸಾಂಪಲ್ ತಗೊಂಡು ಹೋಗ್ಬೇಕು. ಈ ಜಾತ್ರೆ ಹೆಂಗಾಗತ್ತೆ ಅಂದ್ರೆ ಎಲ್ಲ ಸಮುದಾಯವರು ಸೇರಿ ಜಾತ್ರೆ ಒಳ್ಳೇದಾಗ್ಲಿ ಅಂತ ಒಂದು ಭಾವನೆಯಿಂದ ಮಾಡಿ ಇಂಥ ಯಶಸ್ವಿ ಜಾತ್ರೆ ಆಗತ್ತೆ. ಅದೇ ರೀತಿ ನಾವು ಜೀವನದಲ್ಲಿ ಕೂಡ ಎಲ್ಲ ಭೇದ ಭಾವ ಬಿಟ್ಟು ಒಂದು ಮನುಷ್ಯತ್ವ ರೀತಿಯಲ್ಲಿ ಎಲ್ಲ ಜೊತೆ ಕೂಡಿ ಎಲ್ಲ ಒಳ್ಳೇದಾಗತ್ತೆ ಅಂತ ಭಾವ.
ಹೆಂಗಿದ್ರು ಅಂತ ಹೇಳಿ ಸಿದ್ದರಾಮ ಅವರು ಹೇಳ್ತಾರೆ. ಸೊಲ್ಲಾಪುರ ಸಿದ್ದರಾಮೇಶ್ವರ ಒಂದು ಮಾತು ಹೇಳ್ತಾರೆ. ಅದು ಹೆಂಗೆ ಹೇಳ್ತಾರೆ ಅಂತಂದ್ರೆ ನಾನು ನಿಮ್ಗೆ ಒಂದು ಇದ್ರ ಮುಖಾಂತರ ಹೇಳ್ತೀನಿ. ಪ್ಲೇಟ್.
ಮಂತು ಬಸವಣ್ಣ, ದ್ವಿತೀಯಂತು ಲಿಂಗವೋ, ತೃತೀಯಂತು ತತ್ವ ಬ್ರಹ್ಮಾಂಡವೆಲ್ಲ. ಅಕಳಂಕ ಗುಣನಿಧಿ ಚಿದಾನಂದ ಬಸವಂಗೆ ಭಕುತನಾದೇನೋ ಗುರುವೇ ಯೋಗಿನಾಥ, ಭಕುತನಾದೇನೋ ಗುರುವೇ ಯೋಗಿನಾಥ.
ಇಲ್ಲದ ಮುನ್ನ ದೆಸೆ ಉಂಟೆ ನಿರ್ಮಿಸಿದೆ ಸಸಿರವಿಗಳೆಂಬುವರ ನಾಮವಿಲ್ಲ.
ನೀವೆಲ್ಲ ಕೇಳಿದ್ರಿ. ಆದ್ರೆ ಈ ಕೃತಿ ಏನು ಭಾಳ ಚಲೋ ಬರೆದಿದ್ದೀರ, ಚನ್ನವೀರ ಚಂದನ್ ಅಂತ ಹೇಳಿ. ಭಾಳ ಸೂಪರ್ ಪುಸ್ತಕದ, ನಾನು ಸ್ವಲ್ಪ ಓದಿದ್ದೀನಿ, ಮಸ್ತ್ ಅನಿಸದ. ಇಂಥ ಕೃತಿಗಳಿಂದ ಮಠದಿಂದ ಹೊರಗೆ ಬರಲಿ, ಹೆಚ್ಚು ಕೆಲಸಗಳಾಗಲಿ ಅನ್ನೋದು ನನ್ನ ಒಂದು ಉದ್ದೇಶ, ಮತ್ತೇನಿಲ್ಲ. ಇದ್ರೊಳಗೆ ಕುಂತು ನಾನು ನಿಮ್ಗೊಂದು ವಿಚಾರ ಹೇಳಕ್ ಇಷ್ಟಪಡ್ತೀನಿ. ಏನಂದ್ರೆ
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.